ಅದಕ್ಕೂ ಮುಂಚೆ ಎಲ್ಲರಿಗೂ ಬಿಲೇಟೆಡ್ ಹ್ಯಾಪಿ ವುಮೆನ್ಸ್ ಡೇ. ಅಂದರೆ ಯಾವತ್ತು ವುಮೆನ್ಸ್ ಡೇ ಆಗಿದ್ದು? ಮಾರ್ಚ್ ಏಯ್ತ್, ಎಂಟನೇ ತಾರೀಕೆ ವುಮೆನ್ಸ್ ಡೇ ಮುಗ್ದಿದೆ. ಅಂದರೆ ಈ ಮಾರ್ಚ್ ತಿಂಗಳು ಯಾವಾಗ ಬೇಕಾದರೂ ನಾವು ವುಮೆನ್ಸ್ ಡೇನ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಸೆಲೆಬ್ರೇಟ್ ಮಾಡ್ಬೋದು. ಆ ಒಂದು ಈ ಅಂದರೆ ಸರ್ ಆಗಲೇ ಭಾಷಣ ಮಾಡ್ತಾ ಹೇಳ್ತಾ ಇದ್ರು. ಅದಕ್ಕೂ ಮುಂಚೆ ನಾನೊಂದು ಹೇಳ್ತೀನಿ. ಅಂದರೆ ಹೇಳ್ತಾರಲ್ವ ಎಲ್ಲರೂ, ತೊಟ್ಟಿಲನ್ನು ತೂಗುವಂಥ ಒಂದು ಕೈ ದೇಶವನ್ನೇ ಆಳ್ಬೋದು ಅಂತ. ಈ ಮಾತನ್ನ ಒಪ್ತೀರಲ್ಲ ನೀವೆಲ್ಲ? ಅಂದರೆ ನಾವು ಸರ್ ಹೇಳ್ತಾ ಇದ್ರು, ಮನೆಯಲ್ಲಿ ಮಕ್ಕಳಿಗೆ ಹೋಮ್ವರ್ಕ್ ಮಾಡ್ಸೋದ್ರಿಂದ ಹಿಡಿದು, ಮನೇಲಿರೋ ಮಕ್ಳುಗಳಿಗೆ ತಿನ್ಸೋದ್ರಿಂದ ಹಿಡಿದು, ಮನೇಲಿರೋ ಎಲ್ಲರನ್ನೂ ಕ್ಷೇಮಗಳನ್ನ ವಿಚಾರಿಸಿ ಹೊರಗಡೆ ಬಂದು ಅವ್ರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದಾರೋ ಅದರಲ್ಲೂ ಸಹ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಅಂದರೆ ಮಹಿಳೆಯರು ಯಾವುದು ಏನೇ ಕೆಲಸ ಮಾಡೋದಕ್ಕೂ ಸಹ ಹಿಂಜರಿಯಲ್ಲ, ಎಂಥದ್ದೇ ಕೆಲಸ ಆದರೂ ಸಹ ಮಾಡ್ತಾರೆ. ಅದಕ್ಕೆ ಹೇಳೋದು, ತೊಟ್ಟಿಲನ್ನು ತೂಗುವಂಥ ಒಂದು ಕೈ ದೇಶವನ್ನು ಕೂಡ ಆಳ್ಬಹುದು ಅಂತ. ಇವಾಗ ಅದಕ್ಕೆ ಉದಾಹರಣೆ, ಇವಾಗ ನಮ್ಮ ಭಾರತ ದೇಶದ ಮೊದಲನೇ ಪ್ರಜೆ ಯಾರನ್ನ ಯಾರನ್ನ ಕರಿತೀವಿ? ಭಾರತ ದೇಶದ ಮೊದಲನೇ ಪ್ರಜೆ ಅಂತ ರಾಷ್ಟ್ರಪತಿನ ಕರಿತೀವಿ. ಅವರು ಸಹ ಒಬ್ಬ ಮಹಿಳೆನೇ. ಅದೇ ಒಂದು ದೊಡ್ಡ ಉದಾಹರಣೆ. ಏನು ಮಹಿಳೆ ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಅಭಿವೃದ್ಧಿ ಹೊಂದ್ಬೋದು, ಯಾವ ಕ್ಷೇತ್ರದಲ್ಲಿ ಹೋದ್ರೂ ಕೂಡ ಯಶಸ್ಸನ್ನ ಕಾಣ್ಬೋದು ಅಂತ. ಅದೇ ರೀತಿ ನಾವು ಇನ್ನೊಂದು ಹೇಳ್ತೀವಿ, ಅಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ಅಂದ್ರೆ ಒಬ್ಬ ಮಹಿಳೆ ಕಲಿತ್ರೆ ಆ ಇಡೀ ಊರನ್ನೇ ಒಂದು ಅಕ್ಷರಸ್ಥವಾಗಿ ನಾವು ಬದಲಾವಣೆ ಮಾಡುವಂಥ ಶಕ್ತಿ ಮಹಿಳೆಯರಿಗಿರುತ್ತೆ. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದ್ರೆ, ಸರ್ ಹೇಳ್ತಾ ಇದ್ರು ಆಗ್ಲೇ, ಎಷ್ಟೋ ಎಷ್ಟೊಂದು ಜನ ತಾಯಂದಿರಿರ್ಬೋದು, ಎಷ್ಟೊಂದು ಜನ ಮಹಿಳೆಯರು ಅವ್ರವ್ರ ಕ್ಷೇತ್ರಗಳಲ್ಲಿ ತುಂಬ ಸಾಧನೆ ಮಾಡಿದ್ದಾರೆ. ಅವ್ರನ್ನ ಗುರುತಿಸ್ ಅಂದ್ರೆ ಮುನ್ ಮುಂಚೆ ಹಿಂದಿನ ದಿನಗಳಲ್ಲಿ ಅಷ್ಟು ಗುರುತಿಸಲಿಕ್ಕೆ ಇರ್ತಿರ್ಲಿಲ್ಲ. ಇವಾಗ ಅವರಿಗೋಸ್ಕರನೇ ಒಂದು ದಿನನ ಅವರಿಗೋಸ್ಕರನೇ ಮೀಸಲಿಡಬೇಕು ಅಂತ ಡಿಸೈಡ್ ಮಾಡಿ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಆಚರಣೆ ಮಾಡ್ತಾರೆ. ಅದೇ ರೀತಿ ಇವಾಗ ಈಗಾಗಲೇ ಮಹಿಳೆಯರು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಎಲ್ಲ ರಂಗದಲ್ಲೂ, ಈವನ್ ಪೈಲಟ್ಟಿಂದ ಹಿಡಿದು ಕ್ರಿಕೆಟು ಎಲ್ಲ ಪ್ರತಿಯೊಂದು ರಂಗದಲ್ಲೂ ಕೂಡ ಆಲ್ರೆಡಿ ಭಾಗವಹಿಸಿ ಅದರಲ್ಲಿ ಅಭಿವೃದ್ಧಿ ಕೂಡ ಹೊಂದಿದ್ದಾರೆ. ಸೊ ನಾವು ಅಂದರೆ ಹೇಳ್ಕೊಬೋದು, ಹೆಮ್ಮೆಯಿಂದ ಹೇಳ್ಕೊಬೋದು, ಒಬ್ಬರು ಮಹಿಳೆ ಯಾವುದಕ್ಕೂ ಕಡಿಮೆ ಇಲ್ಲ, ಯಾವ ಕ್ಷೇತ್ರದಲ್ಲಿ ಬಿಟ್ಟರು ಕೂಡ ಸಹ ಸಾಧನೆನ ಮಾಡ್ತಾರೆ ಅಂತ ಹೇಳ್ಕೊಬೋದು. ಇದ್ರ ಇದ್ರ ಹೊರತಾಗಿ ಮತ್ತೆ ನಾನು ಹೇಳಬೇಕಂದ್ರೆ, ನಮ್ಮದು ಸೈಗಲ್ ಫೌಂಡೇಶನ್ ಅನ್ನೋ ಒಂದು ಎನ್ ಜಿ ಒ, ಇದು Haryana based N G O. ಇಲ್ಲಿ ಕ ಮುಳಬಾಗಲ್ ತಾಲೂಕು ಅವನಿ ಹೋಬಳಿಯಲ್ಲಿ ಕಳೆದ ಎರಡು ವರ್ಷಗಳಿಂದ ಕೃಷಿ ಮತ್ತು ನೀರಿಗೆ ಸಂಬಂಧಪಟ್ಟಂತೆ, ಅದೇ ರೀತಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಸಹ ನಾವು ಈ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಾವು ಈಗ ನಾನು ಏನು ಹೇಳಿದೆ, ಕೃಷಿ ಮತ್ತು ನೀರು ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳನ್ನ ಕೋಲಾರ ಜಿಲ್ಲಾದ್ಯಂತ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೆಲವು ಭಾಗಗಳಲ್ಲಿ ಮಾಡ್ಕೊತ ಬಂದಿದ್ದೀವಿ. ಇಷ್ಟು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ.